ಕಾವೇರಿ ಆರನೇ ಹಂತದಲ್ಲಿ ಅಮೃತಿನ ಅಡಿಯಲ್ಲಿ ಸುಮಾರೊಂದು ಹದಿನಾಲ್ಕು ಕೋಟಿ ರೂಪಾಯಿ ಅನುದಾನದ ಒಂದು ಕಾಮಗಾರಿ ಇವತ್ತು ಈಗಾಗಲೇ ಸರ್ಕಾರದ ಕಡೆಯಿಂದ ಅನುಮೋದನೆ ಆಗಿದೆ. ಹನ್ನೆರಡು ಕೋಟಿ ರೂಪಾಯಿ ಪೈಪ್ಲೈನ್ ಏನು ಇವತ್ತು ಊಡಿ ಹತ್ರ ಇರ್ತಕ್ಕಂಥ G L S R ground level sump ಅಂತ ಏನಿದೆ, ಗ್ರೌಂಡ್ ಲೆವೆಲ್ ರಿಸರ್ವಾಯರ್, ಆ ರಿಸರ್ವಾಯರ್ ಕಡೆಯಿಂದ ಐವತ್ತು ಲಕ್ಷ ಲೀಟರ್ ಸಾಮರ್ಥ್ಯದ ರಿಸರ್ವಾಯರಿಂದ ಹೊಸಕೋಟೆ ನಗರಕ್ಕೆ ನೀರು ತರಕ್ಕೆ ಪೈಪ್ಲೈನ್ ಕಾಮಗಾರಿ ಸುಮಾರು ಒಂದು ಹದಿನಾಲ್ಕು ಕೋಟಿ ಕಾಮಗಾರಿ. ಅದು ಹನ್ನೆರಡು ಕೋಟಿ ಟೆಂಡರ್ ಆಗಿದೆ, ಎರಡೂವರೆ ಕೋಟಿ ಮೇಂಟೆನೆನ್ಸ್ಗಿದೆ. ಅದಕ್ಕೆ ಏನೇನು ಶೀಘ್ರದಲ್ಲೇ ಭೂಮಿ ಪೂಜೆ ಮಾಡಿ ಚಾಲನೆ ಮಾಡಬೇಕು. ಅದು ಆರನೇ ಹಂತ ಅಲ್ಲದೆ ನಾವು ಒಂದು ಪ್ರಯತ್ನ ಮಾಡ್ತಾ ಇರ್ತಕ್ಕಂಥದ್ದು ಐದನೇ ಹಂತದಲ್ಲೇ ಏನಿವಾಗ ಏಳ್ನೂರ ಸಾರಿ ಏನು ನೂರ ಹತ್ತು ಗ್ರಾಮಗಳಿಗೆ ಏಳ್ನೂರ ಎಪ್ಪತ್ತೈದು ಎಮ್ ಎಲ್ ಡಿ ನೀರನ್ನ ಸರಬರಾಜು ಮಾಡೋದ್ರಲ್ಲಿ ನಮಗೆ ಸುಮಾರು ಒಂದು ಇನ್ನೂರ ಐವತ್ತಕ್ಕೂ ಹೆಚ್ಚು ಎಮ್ ಎಲ್ ಡಿ ಉಳಿಕೆ ಇದೆ. ಆ ನೀರಲ್ಲಿ ಒಂದು ಭಾಗನ ಹೊಸಕೋಟೆ ನಗರಕ್ಕೆ ಬಳಸಿ ಐದರಿಂದ ಆರು ಎಮ್ ಎಲ್ ಡಿ ಹೊಸಕೋಟೆ ನಗರಕ್ಕೆ ತಂದರೆ ಹೊಸಕೋಟೆ ನಗರದ ಎಲ್ಲ ಸಾರ್ವಜನಿಕರಿಗೂ ಕೂಡ ಇವತ್ತು ಕಾವೇರಿ ನೀರಿನ ಒಂದು ವ್ಯವಸ್ಥೆನ ಮಾಡಿಕೊಡ್ಬೋದು. ಆ ಒಂದು ನಿಟ್ಟಿನಲ್ಲಿ ಎಲ್ಲ ಪ್ರಯತ್ನಗಳನ್ನು ಕೂಡ ಇವಾಗ ಮಾಡ್ತಾ ಇದ್ದೀವಿ. ಪ್ರಥಮ ಹಂತದಲ್ಲಿ ನೀರನ್ನ ಇವತ್ತು ಹೊಸಕೋಟೆ ನಗರಕ್ಕೆ ಹರಿಸಬೇಕು. ಅದಾದಮೇಲೆ ಪ್ರಮಾಣನ ಹಂತ ಹಂತವಾಗಿ ಜಾಸ್ತಿ ಮಾಡ್ತಾ ಹೋಗೋಂಥ ಕೆಲಸನ ಇವಾಗ ಮಾಡ್ತಾ ಬರ್ತೀವಿ.